ಇವತ್ತು ರಾಮನವಮಿ, ಎಲ್ಲೆಡೆ ರಾಮನಾಮ ಜಪ ನಡೀತಿದೆ. ಹಾಗೆ ಆ ಮೂವರು ಯುವಕರು ಕಾರ್ನಲ್ಲಿ ಜೈ ಶ್ರೀರಾಮ್ ಘೋಷಣೆ ಕೂಗ್ತಾ ಬರ್ತಿದ್ರು. ಅದೇ ದಾರಿಯಲ್ಲಿ ಎಂಟ್ರಿ ಕೊಟ್ಟ ಇಬ್ಬರು ಕ್ರಿಮಿಗಳು ಕಿರಿಕ್ ತೆಗೆದ್ರು. ಬಳಿಕ ಅಲ್ಲಿ ಜಟಾಪಟಿಯೇ ನಡೆದಿದೆ.
ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ನೋ, ಜೈ ಶ್ರೀರಾಮ್ ನೋ, ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಏನಕ್ಕೆ? ಏನಕ್ಕೆ?
ಇದೇ ದೃಶ್ಯ ಸಂಚಲನ ಮೂಡಿಸಿದೆ. ಇದೇ ಗಲಾಟೆ ಜಟಾಪಟಿ ಸೃಷ್ಟಿಸಿದೆ. ರಾಮನವಮಿ ದಿನ ಜೈ ಶ್ರೀರಾಮ್ ಎಂದು ಕೂಗಿದವರನ್ನ ಅಡ್ಡಗಟ್ಟಿದ್ದು ಬೆದರಿಕೆ ಹಾಕಿ ಹಲ್ಲೆ ಮಾಡಿರೋ ಆರೋಪ ಕೇಳಿ ಬಂದಿದೆ.
ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ನೋ, ಜೈ ಶ್ರೀರಾಮ್ ನೋ.
ಬಾವುಟ ಹಾರಿಸುತ್ತಾ ಜೈ ಶ್ರೀರಾಮ್ ಎಂದವರಿಗೆ ಅಡ್ಡಿಪಡಿಸಿದ್ರ. ಬೈಕ್ನಲ್ಲಿ ಬಂದವರಿಂದ ಕಿರೇಕ್, ಗಲಾಟೆ ಮಾಡಿ ಎಸ್ಕೇಪ್.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ಇವತ್ತು ರಾಮನವಮಿ. ನಗರದೆಲ್ಲೆಡೆ ರಾಮನವಮಿ ಸಂಭ್ರಮ ಜೋರಾಗಿತ್ತು. ಹಾಗೆ ರಾಮನವಮಿ ಆಚರಿಸಿದ ಮೂವರು ಯುವಕರು ಕಾರಿನಲ್ಲಿ ಬಾವುಟ ಹಾರಿಸುತ್ತಾ ಜೈ ಶ್ರೀರಾಮ್ ಘೋಷಣೆ ಕೂಗ್ತಾ ಹೋಗ್ತಿದ್ರು. ಆದರೆ ವಿದ್ಯಾರಣ್ಯಪುರ ಠಾಣಾ ವ್ಯಾಪ್ತಿಯ ಚಿಕ್ಕಬೆಟ್ಟಹಳ್ಳಿ ಬಳಿ ಬೈಕ್ನಲ್ಲಿ ಬಂದಿದ್ದ ಇಬ್ಬರು ಯುವಕರು ಕಾರ್ ಅಡ್ಡಗಟ್ಟಿದ್ದಾರೆ. ಜೈ ಶ್ರೀರಾಮ್ ಎಂದು ಹೇಳಬೇಕಾ? ಜೈ ಶ್ರೀರಾಮ್ ಇಲ್ಲ, ಓನ್ಲಿ ಅಲ್ಲಾಹೋ ಅಕ್ಬರ್ ಎಂದು ಹೇಳಿ ಧಮಕಿ ಹಾಕಿರುವ ಆರೋಪ ಕೇಳಿಬಂದಿದೆ.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಏನಕ್ಕೆ? ಏನಕ್ಕೆ?
ರಾಮ್ಜಿದು ಧ್ವಜ ಇಟ್ಕೊಂಡಿದ್ದೀರಿ ನಾವು. ಅವ್ರು ಬಂದ್ಬಿಟ್ಟು ನಮಗೆ ಫಸ್ಟ್ ಅಡ್ಡ ಹಾಕಿದ್ರು ಗಾಡಿನ. ಅಡ್ಡ ಹಾಕಿದ ತಕ್ಷಣ ಇದು ಮುಟ್ಟಂಗಿಲ್ಲ, ಇದು ಏನಂತಾರೆ, ಫಸ್ಟು ಜೈ ಶ್ರೀರಾಮ್ ಹೇಳಂಗಿಲ್ಲ, ಅಲ್ಲ ಅಕ್ಬರ್ ಅನ್ನಿ, ಅಲ್ಲ ಅಕ್ಬರ್ ಅನ್ನಿ ಅಂತ ಹೇಳಿದ್ರು. ನಾವು ಆಗಲ್ಲ ಅಂದ್ಬಿಟ್ಟು ಸುಮ್ಮನೆ ಇದ್ರಿ ಸರ್. ಅಷ್ಟೊತ್ತಿಗೆ ಅವ್ನು ಹೊಡೆಯೋಕ್ಕೆ ಅಂತ ಹಿಂಗೆ ಮಾಡಿದಾನೆ ಆ್ಯಕ್ಷನು. ನಾವು ಸುಮ್ಮನೆ ಇದ್ರಿ. ಆದಮೇಲೆ ನಮ್ಮ ಫ್ರೆಂಡು ವೀಡಿಯೋ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ನಾವು ನಿಮ್ಮ ಹಬ್ಬಕ್ಕೆ ಬರೋದಿಲ್ಲ, ನಮ್ಮ ಹಬ್ಬಕ್ಕೆ ಏನಕ್ಕೆ ನೀವು ಬರ್ತಾ ಇದ್ದೀರಾ ಅಂತ ನಾವು ಗಾಡಿಯಿಂದ ಇಳ್ತ್ರಿ ಸರ್ ಅಷ್ಟೇ. ಇಳ್ದಿದ ತಕ್ಷಣ ಗಾಡಿ ಟ್ರಾಫಿಕ್ ಆಯ್ತಾ ಇದೆ ಅಂದ್ಬಿಟ್ಟು ನಾವು ಸೈಡ್ಗೆ ಹಾಕೋಕೆ ಹೋದ್ರೆ ಹಿಂದೆಯಿಂದ ಬಂದ್ಬಿಟ್ಟು ನಮ್ಮ ತಲೆಗೆ ಹೊಡೆದಿದ್ದಾನೆ.
ಮಧ್ಯಾಹ್ನ 3:30 ಸುಮಾರಿಗೆ ನಡೆದಿರುವ ಘಟನೆ ಇದು. ರಾಹುಲ್, ಪವನ್, ವಿನಾಯಕ್ ಬೆದರಿಕೆ ಹಾಕಿರುವ ಆರೋಪ ಕೇಳಿಬಂದಿದೆ. ನಿಮ್ಮ ಹಬ್ಬದಲ್ಲಿ ನಾವು ಬರ್ತೀವ, ನಮ್ಮ ಹಬ್ಬ ಮಾಡಲು ನಮಗೆ ಬಿಡಿ ಅಂತ ಕಾರಿಂದ ಇಳಿದು ಪ್ರಶ್ನಿಸಲು ಯುವಕರು ಮುಂದಾಗ್ತಿದ್ದಂತೆ ಕಿರಿಕ್ ತೆಗೆದವರು ಪರಾರಿಯಾದ್ರಂತೆ. ಆದ್ರೆ ಬಳಿಕ ಮತ್ತೆ ಮೂವರನ್ನ ಕರೆತಂದು ಕಾರಿನಲ್ಲಿದ್ದ ಮೂವರ ಮೇಲೆ ಹಲ್ಲೆ ಮಾಡಿದ್ದಾರಂತೆ. ಅಷ್ಟರಲ್ಲಿ ಯುವಕರು ಪೊಲೀಸರಿಗೆ ಕಾಲ್ ಮಾಡಿದ್ದು, ಪೊಲೀಸ್ ವಾಹನ ಬರ್ತಿದ್ದಂತೆ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ.
ಕಾರ್ನಲ್ಲಿ ಹೋಗೋ ಸಮಯದಲ್ಲಿ ಜೈ ಶ್ರೀರಾಮ್ ಅಂತ ಹೇಳಿಬಿಟ್ಟು ಒಂದು ಬಾವುಟ ಕಿಟಕಿಯಿಂದ ಆಚೆ ಮಾಡಿದ್ದಾರೆ. ಆ ಸಮಯದಲ್ಲಿ ಇಬ್ಬರು ಜನ ಬೈಕ್ನಲ್ಲಿ ಬಂದುಬಿಟ್ಟು ಅವ್ರಿಗೆ ಅಡ್ಡ ಹಾಕಿಬಿಟ್ಟು, ನೀವು ಜೈ ಶ್ರೀರಾಮ್ ಯಾಕೆ ಕೂಗ್ತಾ ಇದ್ದೀರಾ, ನೀವು ಕೂಗಬಾರ್ದು, ನೀವು ಓನ್ಲಿ ಅಲ್ಲಾಹು ಅಕ್ಬರ್ ಅಂತ ಹೇಳಬೇಕು ಅಂತ ಹೇಳಿಬಿಟ್ಟು ಅವ್ರ ಜೊತೆ ಜಗಳ ತೆಗೆದಿದ್ದಾರೆ. ಅವ್ರದ್ದು ಇನ್ನೂ ಹೆಸರು ಮತ್ತು ಡೀಟೇಲ್ಸ್ ಗೊತ್ತಾಗಿಲ್ಲ. ಇಬ್ಬರು ಜನ ಐಡೆಂಟಿಫೈ ಆಗಿದ್ದಾರೆ. ಈಗ ಅವ್ರದ್ದು ಮೇನ್ ಅರೆಸ್ಟ್, ಯಾರು ಇಬ್ಬರು ಮೇನ್ ಅಕ್ಯೂಸ್ ಇದ್ದಾರೆ, ಯಾರು ಜಗಳ ಶುರು ಮಾಡಿದ್ರು ಅವ್ರದ್ದು ಫಸ್ಟ್ ಅರೆಸ್ಟ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಸದ್ಯ ಪ್ರಕರಣ ದಾಖಲಿಸಿಕೊಂಡಿರೋ ವಿದ್ಯಾರಣ್ಯಪುರ ಪೊಲೀಸರು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಈಗಾಗಲೇ ಇಬ್ಬರು ಆರೋಪಿಗಳ ಗುರುತು ಪತ್ತೆಯಾಗಿದ್ದು ಕಾರ್ಯಾಚರಣೆ ಮುಂದುವರೆದಿದೆ.
Prajwal, TV9, Bengaluru.